ಇವ್ರೆ, ಏ, ಇಲ್ಲಿ ಬರ್ರಪ್ಪ ಇಲ್ಲಿ. ಕೇಳಿಸ್ತಾ ಇಲ್ವಾ? ಹಾ? ಏ, ಅದು ಕೊಡಿಲಿ. ಏ, ಬಪ್ಪ ಇಲ್ಲಿ. ಏ, ಬಾ ಇಲ್ಲಿ. ಏ, ಇವನೇ.
ಮಾಲ್ ಬಗ್ಲಾಗೆ, ಮಾಲ್ ಬಗ್ಲಾಗೆ.
ಯಾವೂರು? ಏಯ್, ಹೇಳೋದು ಅರ್ಥ ಆಗ್ತಾ ಇಲ್ವಾ? ಓಯ್, ಕಮ್ಮಿ ಬಾ ಇಲ್ಲಿ. ಮಾತಾಡಲ್ವಾ? ಹಾ?
ಹಾಂ, ದೊಡ್ಡ ಗೇಟ್ ಅದಾವ.
ಏಯ್, ಹೇಳ. ಏನ್ ಆಟ ಆಡ್ತಿದ್ದೀರಾ? ಅವನು. ಏಯ್, ಬಾ ಇಲ್ಲಿ. ಏಯ್, ಹಿಡೀರ. ಕೂರು. ಸಿಟ್. ನಡಿ, ಸಿಟ್. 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 ಕೂತ್ಕೋ. ಅವನಲ್ಲಿ ಅವನು. ಏಯ್, ಕೂತ್ಕೊಳ್ಳಿ. ಏನ್ ಹೆಸರು? ಹಾ? ನೀನು? ತೆಗಿ, ಮುಖ ತೆಗಿ, ಮುಖ ತೆಗಿ. ನೀನು? ಹಾ? ಓಬಳೇಶ್, ನೀನು? ಕೆಲ್ಸಕ್ಕೆ ಇಷ್ಟೊತ್ತಲ್ಲಿ ಕದ್ದು? ಕರ್ಕ ಬನ್ನಿ ಅವನು. ಏಯ್, ಕೆಲ್ಸಕ್ಕೆ ಹಾ? ಅವ್ರು ಬರ್ತಿದ್ದಾರೆ. ಎಲ್ಲಿ? ಯಾರು? ಏ, ಬಾಪ ಇಲ್ಲಿ. ಇವರ ಕೆಲಸ ಕೊಟ್ಟವರು? ಮತ್ತೆ? ಏನ್ ಹೆಸರು ನಿಮ್ದು? ಈ ಗಾಡಿ ಇದೆ. ಎಲ್ಲಿಂದ ಬಂದಿದ್ಯಾ? ಹಾ? ಹಲೋ. ಹಾ? ಎಷ್ಟು ವರ್ಷದಿಂದ ಮಾಡ್ತಿದ್ದೀಯ ಇದು? ಏಯ್, ಕೂತ್ಕೊಳ್ಳಪ್ಪ. ಕೂರು, ನೀನು ಕೂರು. ಸಿಟ್. ಎಷ್ಟು ಜನ ಇದ್ರು ಒಟ್ಟು? ಆರಾಮ ಕೂತ್ಕೋ, ಆರಾಮ ಕೂತ್ಕೋ. ಪರವಾಗಿಲ್ಲ, ಕೂತ್ಕೋ ಹಂಗೆ. ನೋಡು, ಆ ಥರ ಕೂತ್ಕೋ. ಕೂತ್ಕೋ. ಆರಾಮ ಕೂತ್ಕೋ. ಬಪ್ಪ, ರಾಜಾ. ಕೂತ್ಕೋ. ಎಷ್ಟು ಜನ ಇದ್ರು ಒಟ್ಟು?
ಸರ್, 10 ಜನ ಬಂದಿದ್ದು.
ಹಾ?
10 ಜನ ಬಂದಿದ್ದು.
10 ಜನ. ಯಾರು ಕಳಿಸ್ತವ್ರು? ಶ್ರೀಧರ್ ಅಂತ. ಎಷ್ಟು ಮೂಟೆ ಲೋಡ್ ಮಾಡಕ್ಕೆ ಹೇಳಿದ್ರು?
ಸರ್, 500, 600.
600. ಈಗ ಎಷ್ಟಾಗಿದೆ?
400 ಆಗಿದೆ.
400 ಆಗಿದೆ. ಇನ್ನೆಲ್ಲಿ ಬರ್ತಾ ಇದೆಯಾ ಈಗ?
ಇಲ್ಲ ಸರ್.
ಇನ್ನೆಷ್ಟು ಗಾಡಿ ಬರಬೇಕು? ಇನ್ನೆಷ್ಟು ಗಾಡಿ ಬರಬೇಕು?
ಗಾಡಿ ಏನು ಗೊತ್ತಿಲ್ಲ ಸರ್.
ಹಾ?
ಗೊತ್ತಿಲ್ಲ ಸರ್, ಅವ್ರು ಬರ್ತಾರೆ.
ಯಾರು?
ಅವರು ಕರ್ಕೊಂಡು ಹೋಗ್ತಾರೆ ಸರ್.
ಅವರು ಅಂದ್ರೆ?
ಅವರು ಪಾರ್ಟಿಗೆ ಕರ್ಕೊಂಡು ಬರ್ತಾರೆ.
ಎಲ್ಲಿ?
ಹೊರಗೆ.
ಅವ್ರ ನಂಬರ್ ಕೊಡು.
ಇಲ್ಲ ಸರ್, ನನಗೆ.
ಯಾರ ಹತ್ರ ಮೊಬೈಲ್ ಇಲ್ಲ? ಯಾರ ಹತ್ರ ಮೊಬೈಲ್ ಇದೆ? ತೆಗೀರಿ ನಜೀರ್.
ಸರ್, ಇವತ್ತು ಕರ್ಕೊಂಡು ಬಂದಾರೆ ಸರ್.
ಎಷ್ಟು ತಿಂಗಳು ವರ್ಷದಿಂದ ಮಾಡ್ತಿದ್ದೀರ ಹೇಳ್ರಪ್ಪ?
ಇಲ್ಲ ಸರ್, ಇವತ್ತು ಕರ್ಕೊಂಡು ಬಂದಾರೆ ಸರ್. ಇವತ್ತು.
ಎಲ್ಲ ಇದೇ ಹೇಳ್ತೀರಾ, ಯಾವತ್ತು ಸಿಕ್ ಬೀಳ್ತಾರ ಅವತ್ತೇ ಹೇಳ್ತೀರಾ?
ಇವತ್ತು ಕರ್ಕೊಂಡು ಬಂದಾರೆ.
ಹಾ?
ಸರ್, ಇನ್ನೂ ಬಂದಿದ್ದು ಸರ್.
ಯಾವ ಊರು ನಿಂದು?
ಅಗ್ರಿಬೊಮ್ಮ ಸರ್.
ಹಗರಿಬೊಮ್ಮನಹಳ್ಳಿ. ಎಷ್ಟು ಕೂಲಿ ಕೊಡ್ತಾರೆ?
ಸರ್, ನಮಗೆ 700 ರೂಪಾಯಿ ಕೊಡ್ತಾರೆ ಸರ್.
700 ರೂಪಾಯಿ. ನೈಟ್ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಮಾಡ್ತೀರಾ?
ಎಷ್ಟು ಗಂಟೆ ಬಂದಿಲ್ಲ ಸರ್, 10 ಗಂಟೆಗೆ 11 ಗಂಟೆಗೆ ಮಾಡ್ತೀವಿ ಸರ್.
ಗಂಟೆ 11 ಗಂಟೆ. ಇದೆಲ್ಲ ಇಲ್ಲಿಗಲ್ ಅಂತ ಗೊತ್ತಿಲ್ವಾ ನಿಮಗೆ?
ಇಲ್ಲ ಸರ್, ನಾವು ಕೆಲಸ ಮಾಡೋವರೆಗೆ ಅದು ಬಂದಿಲ್ಲ ಸರ್.
ಕೆಲಸ ಮಾಡಿ.
ಹೌದು ಸರ್.
ಡೇ ಟೈಮಲ್ಲಿ ಮಾಡಬೇಕು. ನೈಟ್ ಟೈಮಲ್ಲಿ ಕದ್ದು ಮಾಡ್ತಾ ಇದ್ದೀರಾ ಅಂದ್ರೆ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್, ಅದಕ್ಕೆ ಬಂದೀವಿ ಸರ್.
ನೈಟ್ ಟೈಮ್ ಮಾಡಿಸ್ತವ್ರೆ ಅಂದ್ರೆ ಏನೋ ಕಳ್ಳ ಕೆಲಸ ಮಾಡಿಸ್ತವ್ರೆ ಅಂತ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್, ನಮಗೇನು ಗೊತ್ತು ಸರ್, ಅದಕ್ಕೆ ನಾವು ಮಾಡಕ್ಕಂತ.
ಯಾರು ಇದು ಮಾಡಿಸ್ತಾ ಇರೋದು? ಏನ್ ಹೆಸರು? ಶ್ರೀಧರ. ಶ್ರೀಧರ ಅಂತ. ಎಲ್ಲಿ, ಯಾವ ಊರವರು?
ಯಾವ ಗೊತ್ತಿಲ್ಲ ಸರ್, ಅವ್ರು ಬರ್ತಾರೆ, ಕರ್ಕೊಂಡು ಬರ್ತಾರೆ.
ಎಲ್ಲಿ ಕರ್ಕೊಂಡ್ ಈಗ ಬರ್ತಾರ ಈಗ?
ಇವಾಗ ಬರ್ತಾರೆ, ನಮ್ಗೆ ಗೊತ್ತಿಲ್ಲ ಸರ್ ಇವಾಗ.
ಇವ್ರು ಹೇಳ್ಬಿಡ್ತಾರೆ.
ಹ್ಞೂ ಸರ್.
ಅಲ್ವಾ? ಹಾ?
ಅದೇ ಸರ್, ಕರ್ಕೊಂಡು ಬರ್ತಾರೆ.
ಫೋನ್ ಮಾಡಿ ಹೇಳ್ತಾರೆ.
ಹೌದು ಸರ್. ಅದಕ್ಕೆ ಬಂದಿದ್ದು.
ಎಷ್ಟು ಚೀಲ ಇದೆ ಈಗ ಅದರಲ್ಲಿ? Number, number, number immediate. ಹಾಂ.
ಅಲ್ಲ.
ಕೊಡಿಲಿ ಫೋನು, ಕೊಡಿಲಿ. ಕೊಡಿಲಿ ಫೋನ್. ಇನ್ನೊಂದು ಬಂತು. Hello, APMC police ಸ್ಟೇಷನಾ? ಯಾರು ಮಾತಾಡೋದು? ಏನು SHO ಇದ್ದೀರಾ? ನಾನು AC ಮಾತಾಡೋದು. ನಮಸ್ಕಾರ. ಇದು SLN mall ಗೊತ್ತಲ್ಲ? SLN mall. SLN mall, ಈ ಸಂಗಮ್ ಸರ್ಕಲ್ ಹತ್ರ. ಆ ಗೇಟ್ ಒಳಗಡೆ ಇಲ್ಲಿಗಲ್ ರೇಷನ್ ಲೋಡ್ ಮಾಡಿ ದೊಡ್ಡ ಗಾಡಿ ಲೋಡ್ ಮಾಡಿದ್ದಾರೆ. ಹಾಂ.
ఏంలే, లోపల ఉన్నాంలే.
ಈ ನಂಬರ್ ಫೋಟೋ ಹೊಡ್ಕೊ.
Photo.
10 ಜನ ಇದ್ರು, ನಾಲ್ಕು ಜನ ಓಡೋಗಿದ್ದಾರೆ. ನೋಡಿ, ಇದೆಲ್ಲ ಡೀಟೇಲ್ಸ್ ತಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹೆಸರು ನಾಜೀರ್ ಅಲ್ಲ? ನಾಜೀರ್, ಈತನೇ ಡ್ರೈವರ್. ಇಲ್ಲೇ SLN mall ಇದೆ ಗೊತ್ತಾ? SLN mall ಮುಂದೆ ಒಂದು ಚೂರು ಮುಂದೆ ಬಂದ್ರೆ ಒಂದು ಗೇಟ್ ಇದೆ. ಜಸ್ಟ್ 100 ಮೀಟರ್. ಅಲ್ಲಿ ಒಳಗಡೆ ಬಂದ್ರೆ ಒಂಥರ ದೊಡ್ಡ ಇದಿದೆ, ಲಾರಿಗಳೆಲ್ಲ ನಿಂತ್ಕೊತಾರೆ. ಅಲ್ಲಿ ಬಂದಿದ್ದೀವಿ. ಹಾಂ, ಹಾಂ, ಹೌದು, ಹೌದು. ಏಯ್, ಯಾರಪ್ಪ ಅದು?
ಡ್ರೈವರ್.
ಯಾರಪ್ಪ ಡ್ರೈವರು?
ಇವ್ರದ್ದು ಸಾಕಲ್ಲ, ಅಲ್ಲಿ ಒಂದ್ಸರಿ ಅವ್ರು ತೆಗೆದ್ರಲ್ಲ.
नाम क्या है? हाँ, गुजरात। कितना बजे छोड़ना है? लोड हो गया, तुम सो रहे हो, जल्दी करो, समझ रहे ना?
ಓಕೆ ಮ್ಯಾಮ್, ಇಷ್ಟು ಸಾಕಲ್ಲ, ತೆಗಿತೀನಿ.
ಈ ಗಾಡಿ ಫೋಟೋ ತಗೊಳಪ್ಪ, ಯಾವ್ದಿದು ಗಾಡಿ, ಎಲ್ಲಿದು? 34 ಬಳ್ಳಾರಿ.
K 34 C 1612.
34 Ballari. ಹಾಂ, ಗೊತ್ತಿಲ್ಲ ಇದಪ್ಪ, ನಾವು ಕರಿಗಿಟ್ಟು ನಾವು ಲೋಡ್ ಮಾಡೋಣ.
ಸರ್, ಇವಾಗ 300 ಮೂಟೆ ಇದೆ ಸರ್.
ಒಂದು ಲೈನಲ್ಲಿ ಎಷ್ಟಿದೆ ಮೇಲಕ್ಕೆ?
ಒಂದು ಮೇಲೆ ಆಗುತ್ತೆ ಸರ್, 50.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು, ಅದು ಏಳನೇದು ಅಲ್ವಾ?
ಹಾಂ ಸರ್, ಏಳು.
ಏಳು. ಹಿಂಗಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆರು ಸರ್.
ಏಳು, ಆರು. ಹಿಂಗಿಂಗೆ ಎಷ್ಟು?
ಹಿಂಗೆ ಎಷ್ಟು? ಏಳು ಸರ್.
ಏಳಾ?
ಏಳು ಎಂಟು ಇರ್ಬೋದು ಸರ್.
ಲೆಕ್ಕ ಹಾಕು. ಆರು, ಏಳು, ಎಂಟು, ಒಂಬತ್ತು.
ಇಲ್ಲ, ಕಟ್ ಮಾಡ್ತೀನಿ ಮೇಡಮ್.
ಅಂದ್ರೆ ಆರು ಇಂಟು ಹಿಂಗಿಂಗೆ ಏಳು ಅಲ್ವಾ? ಒಂದು, ಎರಡು, ಮೂರು, ಹಿಂಗಿಂಗೆ ಆರು, ಹಿಂಗಿಂಗೆ ಏಳು, ಹಿಂಗಿಂಗೆ ಒಂಬತ್ತು.
54.
ಲೆಕ್ಕಕ್ಕೆ ಎಷ್ಟಾಯ್ತು ಅಲ್ಲಿಗೆ?
54, 54 ಸರ್. 54, 54.
ಇಲ್ಲಪ್ಪ, ಲೆಕ್ಕ ಹಾಕೊಂಡಿರು, ಒಂದು ನಿಮಿಷ ಇರು. 370, 371, 372, 73, 74, 75, 76, 77, 78, 79, 90, 81, 82, 83, 84, 85, 86. 386 ಚೀಲ ಇಲ್ಲವೇ? ಇನ್ನು ಅದೊಂದು ಗಾಡಿ ಅದ, ಅದನ್ನ ತೆಗಿ, ಅದನ್ನೆಲ್ಲ ತೆಗೆದು ಹಾಕಿ.
ಇದು ತೆಗಿಬೇಕು, ಕಳಬೇಕು.
ಕೆಳಗ ಎಲ್ಲರೂ ತೆಗ್ದಿರ್ ಹಾಕಿ. ಹಾ, ಗುಜರಾತ್ ಹೋಗ್ಬೇಕಲ್ಲ, ಬೇಡವಾ? ಹಾ ರಾಮು, ನಿಂಗೆ ಗೊತ್ತು ತಾನೇ ಗುಜರಾತ್ ಹೋಗುತ್ತೆ ಅಂತ ಹೇಳಿ?
ಗೊತ್ತಿಲ್ಲ ಸರ್ ನಮಗೆ ಇವತ್ತು.
ಗಾಡಿ ಗುಜರಾತ್ ಅಂದ್ಮೇಲೆ ಗುಜರಾತ್ ಹೋಗುತ್ತೆ.
ಸರ್, ಗೊತ್ತಿಲ್ಲ ಸರ್ ನಮಗೆ.
ಹಾ?
ಗೊತ್ತಿಲ್ಲ ಸರ್.
ಇವತ್ತು ಗೊತ್ತಾಯ್ತಲ್ಲ ಬಿಡು ಅಟ್ಲೀಸ್ಟ್. ಇಲ್ಲಿ ಲೆಕ್ಕ ಹಾಕ್ರಪ್ಪ, ಇಲ್ಲಿ 386. ಹಾ, ಎಲ್ಲಿಯವರ? ಇಲ್ಲಿ ಪೊಲೀಸ್ ಎಲ್ಲ ಬಂದ್ರಲ್ಲ? ನನ್ ಕರ್ಕೊಂಡ್ರಿ? Okay, okay.
ಇವೆಲ್ಲ ಸ್ಟೇಷನ್ ಇದ್ರಾ ಅಥವಾ ನೈಟ್ ರೌಂಡ್ಸಾ?
ನೈಟ್ ರೂಮ್ಸ್ ಇದ್ರು ಸರ್.
ನೈಟ್ ಓಕೆ.
ಒಂದು ಮೂರು ಜನ ಎಸ್ ಆರ್ ಇದ್ರು. ಅದಕ್ಕೆಲ್ಲ ಕರೆದೆ.
ನೈಟ್ ಬಿಟ್ಟಲ್ಲ?
ನೈಟ್ ಬಿಟ್ಟು.
ನಾನು ಒಂದಷ್ಟು ದಿನ ಬೈಕಲ್ಲಿ ಬೀಟ್ ಮಾಡಿದ್ದೀನಿ ಮೈಸೂರಲ್ಲಿ.
ಮೈಸೂರು ನೋಡಿ.
ಮೈಸೂರಲ್ಲಿ ನಮಗೂ ಇನ್ಸ್ಪೆಕ್ಟರ್ ಜಗಳ, ಗಾಡಿ ಕೊಟ್ಟಿರಲ್ಲ.
ಕೊಡಲ್ಲ ಸರ್, ಗಾಡಿಗಳು ಕೊಡಲ್ಲ ಸರ್.
ಕೊಡಲ್ಲ, ಕೊಡಲ್ಲ.
ಸರ್ ನೋಡ್ರಿ, ಚಳಿಗೆ ಹೇಳ್ಬಾರ್ದು ಸರ್ ನಾವು.
ನಾವು
ಇನ್ಫೆಂಟ್ ಜೀಸಸ್ ಮುಗಿಸ್ಕೊಂಡು ಇಲ್ಲೇ ಬಗ್ಲಿಗೆ ಆ ಕಡೆ ಸರ್, ಅಲ್ಲೇ ಮಾಡೋ ಕಾಂಪೌಂಡ್ ಬಂದು ಇಲ್ಲಿ ಫೋನ್ ಮಾಡ್ತಾರೆ.
ಹಾ, ಇದು ಒಳ್ಳೆ ಅಡ್ಡ ಇದೆ ನೋಡಿ. ಅದು ಇನ್ನೊಂದು ಐದು ಜನ ಓಡ್ಬಿಟ್ರು.
ಯಾರು ಹೋದ್ರ ಅವರು?
ಹೋಗ್ಲಿ ಪಾಪ, ನಮ್ಗೆ ಅವರೆಲ್ಲ ಅದೆಲ್ಲ ಮುಖ್ಯ ನಮ್ಗೆ. ಇಲ್ಲಿಗಲ್ ಇದು.
ಏ, ಇವೆಲ್ಲ ನೀವು ಮಾಡಬಾರ್ದು. ನಿಮ್ಗೆ ಗೊತ್ತಲ್ಲ ಯಾವ ಫ್ಲೋರ್ ಅಕ್ಕಿ ಏನಂತ ನಿಮ್ಗೆ ಗೊತ್ತಿರ್ತದೆ. ಮತ್ತೆ ಯಾಕೆ ಮಾಡಕ್ಕೆ ನೀವು?
ನೋಡಿ, ಅದು ಯಾವ್ದು ವಾಡ್ಲ ಸ್ಕೂಲ? ಯಾವ ಸ್ಕೂಲ?
ಇಲ್ಲ ಕೌಂಟಲ್ಲ.
ಹೋದ ಅವನು. ಅದೆಲ್ಲಿಂದ ಬಂತು ಆ ಗಾಡಿ? ಯಾರ್ದು ನಿಮ್ಗೆ ಗೊತ್ತು, ನಾನ್ ಹೇಳ್ತಾ ಇಲ್ಲ. ಇಲ್ಲಿ ಕರಿ ಅವ್ನು ಫೋನ್ ಮಾಡಿ. ಏನ್ ಡ್ರೈವರ್? ಹಾ? ನಬೀಲ್ ರಸೂಲ್. ಗಾಡಿ ಓನರ್ ಯಾರು ನಿಮ್ದು?
Life line.
ಹೆಸರು ಹೇಳ್ರಿ. ಹಾ? ಅನ್ನೋರ್ ಅಂತ. ಈಗ ನೈಟ್ ಡ್ಯೂಟಿ ಕಳ್ಸಿದಾರಾ? ಹಾ? ಎಷ್ಟು ಕೂಲಿ ನಿಮ್ಗೆ? 400 ರೂಪಾಯಿ. ಗಾಡಿ ಸೀಸ್ ಆಯ್ತಲ್ಲ ಈಗ ಅನ್ಯಾಯವಾಗಿ. ಅವ್ನು ಗುಜರಾತ್ ಅವ್ನು ಸತ್ತ ಇನ್ನು. हाँ, अकबर गया था, तू भी गया, तुम्हारा गाड़ी भी गया। वो ट्रांसपोर्ट वाले को फोन लगा। वो कहाँ अफसर का तो सोने दो।
ಗಾಡಿ ತಗೊಂಡ್
कल से तो सोएगा नहीं वो, है ना?
ಅನ್ನೋರ್ ಭಾಷೆ. ಹಾ.
ಅನ್ನೋರ್ ಭಾಷಾ. ಅದು ಅವ್ರದೇನಾ?
ಅದಲ್ಲ ಸರ್.
ಹಾ? ಈ ನಂಬರ್ ಇದು 1682, ಅದು 1632 ಏನೋ ಇದೆ, 02 ಏನೋ.
ಫೋನ್ ನಂಬರ್ ಇದೆ ನೋಡಿ ಗ್ಲಾಸ್.
ಅಬ್ಬಬ್ಬಬ್ಬ. ನಮ್ಗಷ್ಟು ಇಲ್ಲ, ಗೊತ್ತಿಲ್ಲ.
ಇಲ್ಲ ಸರ್, ಅವ್ರಿಗೂ ಆಯ್ತು ಗ್ಲಾಸ್.
ಎಷ್ಟು ಇಲ್ಲ ಇದೆ, ಆ ಗಾಡಿಗೆ ಎಷ್ಟು ಇಲ್ಲ ಇದೆ. ಇದರಿಂದ ಹಿಂಗ ಅನ್ಲೋಡ್ ಮಾಡ್ತಾ ಇರ್ಬೇಕಾದ್ರೆ ಸಿಕ್ಬಿದ್ರು.
ಆಯ್ತಲ್ಲ ಬಾಬಾ, ನಮಸ್ತೆ ಸರ್.
ID proof.
क्या काम करते? लाइसेंस है क्या आप गाड़ी का?
ಬ್ಯಾಡ್ಜ್ ಇದೆಯಾ?
ಗಾಡಿ ನಂಬರ್ ಕೊಡ್ತೀವಿ.
ಗಾಡಿ
ಗಾಡಿ ನಂಬರ್, ಗಾಡಿ.
ಗಾಡಿ ಡಾಕ್ಯುಮೆಂಟ್ಸ್ ಏನಿದೆ?
जाग्रत बसव तुम्हारा घर कितने दूर है?
बस यहाँ से समझो 30-40 मिनट.
ನಂಬರ್ ಕರ್ಕ.
ನಂಬರ್.
ಸ್ಟೇಟ್ ಒಂದೊಂದು ಸ್ಟೇಟ್ ಒಂದೊಂದು ಬಂದಿರೋವೆ. ಎಲ್ಲಾನು ವೈಟ್ ಮಾಡೋದು ಕಷ್ಟ ಅಂತೇಳಿ. ಹಾ ಹಾ, ಅದು ಹೊಡ್ಕಪ್ಪ ಫೋಟೋ. ಎಲ್ಲದಲ್ಲೂ ಇರುತ್ತೆ ತಾನೇ ಅದು? ಯಾವ ಶಾಪ್?
ಒಂದು ರೈಟ್, ಅದು ಪುಣೆ ಕಂಪೌಂಡ್ ಗೇಟ್ ಇದೆಯಲ್ಲ ಸರ್.
ನೋಡಿ ಪಾಪ ಇಲ್ಲಿ.
ಆ ಗೇಟ್ ಸ್ವಲ್ಪ ಒಂದು ರೈಟ್ ಸೈಡ್ಗೆ ಒಂದು ಟ್ರ್ಯಾಕ್ಟರ್ ರಿಪೇರಿ ಆಗ್ತಿದೆ ಸರ್ ಒಳಗಡೆ.
ತೆಲಂಗಾಣ. ಯಾವುದು? ಕಾರ್ಪೊರೇಷನ್ ಲಿಮಿಟೆಡ್ ತೆಲಂಗಾಣ ಅಲ್ವಾ?
Right side.
370. ಅದರಲ್ಲಿ 100 130. ಹಾಂ, ಓಕೆ ಮಾಡ್ತಾರೆ. ಸರಿ, ಮಾತಾಡ್ತೀನಿ. ಹಾಂ, ಹೆಲ್ಮೆಟ್ ನಂದೇ.